Tumakuru ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ಐತಿಹಾಸಿಕ ಮಾಗೋಡ ಕೆರೆ ಹೇಮಾವತಿ ನದಿ ನೀರಿನಿಂದ ಭರ್ತಿಯಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಕೆರೆ ವೀಕ್ಷಣೆ ಮಾಡಿದರು.
ಎಲ್ಲೋ ಒಂದು ಕಡೆಗೆ ದೇವರ ಆಶೀರ್ವಾದ, ಹೇಮಾವತಿ ನೀರು ಬರಲಾ ಇವತ್ತು ಎಲ್ಲ ಕೆರೆಗಳು ಕೂಡ ತುಂಬ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ಸಂಗತಿ.
ಕೆರೆ ವೀಕ್ಷಣೆಯ ಬಳಿಕ ಮಾತನಾಡಿದ ಅವರು, ಶಿರಾ ತಾಲೂಕಿನಲ್ಲಿ ಬಹುತೇಕ ಕೆರೆಗಳು ಹೇಮಾವತಿ ನದಿ ನೀರಿನಿಂದ ತುಂಬಿವೆ ಹಾಗೂ ಮಾಗೋಡು ಕೆರೆ ತುಂಬಿರುವುದರಿಂದ ನಂತರ ಮೊದಲೂರು ಕೆರೆ ತುಂಬಿಸುವುದಾಗಿ ಹೇಳಿ ಸಂತೋಷ ವ್ಯಕ್ತಪಡಿಸಿದರು.
ಈ ಕಾರ್ಯ ನಡಿಬೇಕಾದಾಗ ಇಲ್ಲಿ ನೀರು ಬಹಳ ಮುಖ್ಯ, ಕೆರೆ ತುಂಬತಕ್ಕಂಥದ್ದು ಬಹಳ ಮುಖ್ಯ. ಈ ದೇವರಿಗೆ ರಾಜ್ಯಾದ್ಯಂತ ಜನ ಬರ್ತಾರೆ. ಬಂದಾಗ ಎಲ್ಲೋ ಒಂದ್ ಕಡೆಗೆ ಕೆರೆ ಖಾಲಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕೆರೆ ತುಂಬಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟು ತುಂಬಿಸಿದೀವಿ. ಕೆರೆ ಇನ್ನೇನಿನ್ನೊಂದು ಇಂಚಿದೆ ಕೂಡಿ ಹೋಗೋದಕ್ಕೆ, ಅದನ್ನ ನೋಡಿ ಸಂತೋಷ ಆಯಿತು. ಇದಾದ ತಕ್ಷಣ ಮದಲೂರು ಕೆರೆಗೆ ತುಂಬಿಸುವಂಥ ಕೆಲಸವನ್ನ ಮೊದಲನೇದಾಗಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮೀಣ ನೀರು ಸರಬರಾಜು ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಂಜು ಪ್ರಸಾದ್ ಹಾಗೂ ಮುಖಂಡರು ಮತ್ತು ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.